ವೇದಿಕೆ ಮೇಲೆ ಬಂದಿದೆ ಹಾಗೂ ದೊಡ್ಡಬಳ್ಳಾಪುರದ ಕನ್ನಡ ಕಲಾಭಿಮಾನಿಗಳು ಎಲ್ರಿಗೂ ನಮಸ್ಕಾರ. ದೊಡ್ಡಬಳ್ಳಾಪುರ ಏನು ನಮ್ಗೆ ಹೊಸ್ತಲ್ಲ, ಅವಾಗ ಅವಾಗ ಬರ್ತಾ ಇರ್ತೀವಿ. ಆ್ಯಕ್ಚುಲಿ ಫಸ್ಟ್ ನೆನಪಂದ್ರೆ ದೊಡ್ಡಬಳ್ಳಾಪುರದಲ್ಲಿ KCN ಗೌಡ್ರು ಅವರು ಬಂಗಾರದ ಪಂಜ ತೆಗಿಬೇಕಾದ್ರೆ, ಇಲ್ಲಿ ಶೂಟಿಂಗ್ ಮಾಡ್ಬೇಕಾದ್ರೆ ಅವಾಗ ನಾನು ಆ್ಯಕ್ಟ್ ಮಾಡಬೇಕಾಯ್ತು. ಚಿಕ್ಕವನು ಇಷ್ಟುದ್ದ ಇದೆ, ಕೂದಲೆಲ್ಲ ಬಿಟ್ಬಿಟ್ಟಿದೆ, ಜ್ವರ ಬಂದಿಂದ ಮಾಡೋಕ್ಕಾಗಿಲ್ಲ ಆ ಪಿಕ್ಚರ್ನ. ಅದೊಂದು ಫಸ್ಟ್ ನೆನಪು. ಇದುವರೆಗೂ ಎಲ್ಲೂ ಹೇಳಿರಲಿಲ್ಲ ನಾನು, ಇದೇ ಫಸ್ಟ್ ಟೈಮ್ ಇವಾಗ ಹೇಳ್ತಾ ಇದ್ದೀನಿ ನಿಮ್ಮ ಮುಂದೆ. ಅದಾದ್ಮೇಲೆ ಮನಮೆಚ್ಚಿದ ಹುಡುಗಿಲಿ ಬಂದಿದೆ, ತವರಿಗೆ ಬಾ ತಂಗಿ, ಆಮೇಲೆ ಒಂದು ಫಂಕ್ಷನ್ ತಂಗುದಾಣ ಮಾಡ್ಬೇಕಾದ್ರೆ ಒಂದು ಸಮಾರಂಭ ಬಂದಿದೆ. ಅದಾದ್ಮೇಲೆ ವಾಲ್ಮೀಕಿ ಪಿಕ್ಚರ್ ನೋಡಕ್ ಬಂದಿದೆ. ಸಾಕಷ್ಟು ಟೈಮ್ ಬರ್ತಾನೆ ಇರ್ತೀನಿ. ಇವಾಗ ಬಂದು ತಿರ್ಗಾ ಬರ್ಬೇಕಪ್ಪ ಅಂದ್ರು. ಸರಿ, ಅಪ್ಪಾಜಿದು ಅನಾವರಣ ಮಾಡಬೇಕು. ಆ್ಯಕ್ಚುಲಾಗಿ ಯಾವ ಪುತ್ಥಳಿನೂ ಅನಾವರಣ ಮಾಡೋಕೆ ಹೋಗಲ್ಲ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಆ್ಯಕ್ಚುಲಾಗಿ ಮಾಡಲ್ಲ, ಬಟ್ ಅದೇನೋ ದೊಡ್ಡಬಳ್ಳಾಪುರದಲ್ಲಿ ಅವರು ಕೇಳಿದ ತಕ್ಷಣ ನಾನು ಬೇಡ ಅಂತ ಅನಿಸ್ಲಿಲ್ಲ. ಅದೇನು ಗೊತ್ತಾ, ಯಾಕಂದ್ರೆ ಅಪ್ಪಾಜಿ ಯಾವಾಗ ಹೇಳಿದ್ರು KCN ಗೌಡ್ರು ಅನ್ನದಾತರು, ಅವರು ಈ ಊರು ಜನ ಅವ್ರು ದೊಡ್ಡ ಮನುಷ್ಯರು, ದೊಡ್ಡವರು ಅಂತ ಹೇಳ್ತಾ ಇದ್ರು ಯಾವಾಗಲೂ. ಸೊ ಆ ಮರ್ಯಾದೆ ನಮಗೂ ಇದೆ, ಆಮೇಲೆ ಈ ಅಭಿಮಾನಿಗಳ ಸಂಘ ಮೇಲೂ ಇದೆ. ಆ್ಯಕ್ಚುಲಾಗಿ ಅವ್ರು ಮಾಡೋಂಥ ಒಂದೊಂದು ಕಾರ್ಯನೂ ನಮಗೆ ಭಾಳ ಟಚ್ ಆಗುತ್ತೆ, ಹಾರ್ಟಿಗೆ ಟಚ್ ಆಗುತ್ತೆ. ಯಾಕಂದರೆ ಯೂಶಲಿ ಅಭಿಮಾನಿ ಅಂದ ತಕ್ಷಣ ಒಂದು ಬರೀ ಹಾರ ಹಾಕ್ತಾರೆ, ಶಾಲ್ ಹಾಕ್ತಾರೆ, ಅದು ಬಿಟ್ಟು ನಾವೇನಾದ್ರೂ ಮಾಡಬೇಕು ಅಂತ ಸೋಷಿಯಲ್ ಸರ್ವಿಸ್ ಥರ ಮಾಡಬೇಕು ಅಂತ ಒಂದು ಮನೋಭಾವ ಇಟ್ಕೊಂಡು ಮಾಡ್ತಾ ಇದ್ದಾರೆ. ನಂಗೆ ಅದು ಭಾಳ ಖುಷಿ ಆಗುತ್ತೆ. ಯಾವಾಗಲೂ ಪ್ರತಿ ಟೈಮ್ ಬರ್ಬೇಕಾದ್ರೆ ಅವ್ರು ಏನಾದರೂ ಒಂದು ಉದ್ದೇಶ ಇಟ್ಕೊಂಡು ಬರ್ತಾರೆ, ಒಂದು ವಸ್ತನ ತರ್ತಾರೆ. ಆ ವಸ್ತನ ಯಾವಾಗಲೂ ಬರಬೇಕು ಅಂತ ನನ್ನ ಆಸೆ. ಇಷ್ಟು ಹೇಳಿ ಜಾಸ್ತಿ ಮಾತಾಡೋದು ಬೇಡ, ಯಾಕಂದರೆ ಮಾತಾಡ್ತಾನೆ ಇರ್ತೀವಿ ನಾವು. ಇಲ್ಲ, ಏನು ಮಾತಾಡೋದು ಗೊತ್ತಾಗಲ್ಲ, ಒಂದೊಂದ್ಸರಿ ಮಾತು ಬರಲ್ಲ, ಅದಕ್ಕೆ ಜನ ಪ್ರೀತಿ ನೋಡಿದ ತಕ್ಷಣ ಮಾತು ಬರಲ್ಲ. ಸೊ ಇವತ್ತು ಆ್ಯಕ್ಚುಲಾಗಿ ನಾನು ಗೀತಾ ಇಬ್ಬರು ಬಂದಿದ್ದು. ಆಡ್ತೀನಿ ಆಡ್ತೀನಿ ಆಡ್ತೀನಿ. ಖುಷಿ ಆಗುತ್ತೆ ಯಾವಾಗ ಇಲ್ಲಿ ಬರೋಕ್ಕೆ ತುಂಬ ಖುಷಿ ಆಗುತ್ತೆ. ಸೊ ನೀವು ತೋರಿಸಿರೋ ಪ್ರೀತಿ ಇರ್ಬೋದು. ಇಲ್ಲಿ ಬಂದ ತಕ್ಷಣ ಇವ್ರ ಅಭಿಮಾನಿ ಅವ್ರ ಅಭಿಮಾನಿ ಎಲ್ಲರ ಅಭಿಮಾನಿಗಳು ಬರ್ತಾರೆ. ಅದು ನಮ್ಗೆ ಭಾಳ ಖುಷಿಯಾದ ವಿಷಯ. ಅದು ಯಾರೇ ಯಾವ ಭಾಷೆ ಇಲ್ಲ, ಯಾವ ಭಾಷೆ ಎಲ್ಲ ಭಾಷೆ ಜನನೂ ಬರ್ತಾರೆ. ಅದೊಂದು ಭಾಳ ಇಷ್ಟವಾದ ಜಾಗ ನಮ್ಗೆ, ಇಷ್ಟವಾದ ಇದು ದೊಡ್ಡಬಳ್ಳಾಪುರದಲ್ಲಿ. ಇಷ್ಟು ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.